ಕಹಿಯೆಲ್ಲ ಮರೆತು ಸಿಹಿ ಮಾತ್ರ ಹಂಚಿಕೊಳ್ಳಿ, ಸಿಹಿ ಮಾತ್ರ ಹಂಚಿಕೊಳ್ಳಿ. ಪ್ರತಿದಿನ ಖಾಲಿ ಹಾಳೆ ಎಂದರಿತು ನವಭಾವ ನವೋತ್ಸಾಹದಿಂದೇಳಿ, ಎಷ್ಟೇ ಕಡಿದರು ಮತ್ತೆ ಚಿಗಿತು ಹಸಿರಾಗುವ ವೃಕ್ಷದಂತೆ ಬಾಳಿ. ನಿಜಾತ್ಮ ಶಿವನ ಸೃಷ್ಟಿಯಲಿ ಪ್ರತಿ ಕ್ಷಣವೂ ಹೊಸತು, ಹಬ್ಬಲಿ ಎಲ್ಲ ಕಡೆ ಸ್ನೇಹದ ಬಳ್ಳಿ, ಸ್ನೇಹದ ಬಳ್ಳಿ, ಸ್ನೇಹದ ಬಳ್ಳಿ, ಸ್ನೇಹದ ಬಳ್ಳಿ, ಸ್ನೇಹದ ಬಳ್ಳಿ, ಸ್ನೇಹದ ಬಳ್ಳಿ. ಜೀವನ ಅಂದರೆ ಸಿಹಿ ಕಹಿ ಎಲ್ಲ ಇರೋದೇ. ಆದ್ರೆ ನಾವು ಕಹಿಯನ್ನು ಮರಿತಾ ಹೋಗಬೇಕು, ಸಿಹಿಯನ್ನು ಮಾತ್ರ ಹಂಚ್ತಾ ಹೋಗಬೇಕು. ಅದರಿಂದ ಒಂದು ಹೊಸ ಆಶಾಕಿರಣ ಜೀವನದಲ್ಲಿ ಬರ್ತದೆ. ಈ ಪ್ರತಿಯೊಂದು ದಿವಸನೂ ಒಂದು ಖಾಲಿ ಹಾಳೆ ಇದ್ದಂತೆ. ಆ ಖಾಲಿ ಹಾಳೆಯನ್ನು ಒಂದು ಹೊಸ ಭಾವನೆಗಳಿಂದ, ನಾವು ಉತ್ಸಾಹದಿಂದ ನಾವು ತುಂಬ್ತಾ ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಆ ಪುಟವನ್ನು ತುಂಬಿಸ್ಬೇಕು. ನಾವು ಒಮ್ಮೊಮ್ಮೆ ಗಿಡ ಕಡಿತೇವೆ, ಎಷ್ಟು ಕಡಿದ್ರೂ ಅದು ಎಷ್ಟು ನೋವಾದರೂ ಅದನ್ನು ತಡ್ಕೊಂಡು ಅದು ಮತ್ತೆ ಹೇಗೆ ಚಿಗುತು ಹಸಿರನ್ನು ಕೊಡ್ತದೋ, ಎಲ್ಲರಿಗೂ ನೆರಳನ್ನು ಕೊಡ್ತದೋ ಹಾಗೆ ನಾವು ಬಾಳಬೇಕು. ನಿಜಾತ್ಮ ಶಿವನ ಈ ಸೃಷ್ಟಿಯೊಳಗೆ ಪ್ರತಿ ಕ್ಷಣವೂ ಕೂಡ ಹೊಸತೆ ಹೊಸತೆ, ಹೊಸ ಜೀವಗಳು ಬರ್ತವೆ, ಹಳೆಯ ಜೀವಗಳು ಹೋಗ್ತವೆ, ಮತ್ತೆ ಹೊಸ ಬಾಳು ಶುರು ಆಗ್ತದೆ. ಹಾಗೆ ನಮ್ಮ ಸ್ನೇಹದ ಬಳ್ಳಿ ಎಲ್ಲ ಕಡೆ ಹರಡ್ತಾ ಹೋಗಲಿ ಅಂತ ಹೇಳ್ತಾ ಎರಡು ಮಾತು ವಿರಾಮ ಕೊಡ್ತಾ ಇದ್ದೇನೆ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.